ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ಥಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಅಲ್ಲಿ ಮಟ್ಟ
ಹಿಂದೂಸ್ಥಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಗಾಂಧಿ
ಮಹಾತ್ಮರೊಳ್ಳೆ ಸತ್ಯವಂತರ.
ಹಿಂದೂ ಮುಸ್ಲಿಂ ಒಂದೇ ಎಂದು ಮಾಡ್ಯಾರ. ಹಿಂದೂ ಮುಸ್ಲಿಂ ಒಂದೇ ಎಂದು ಜೈ ಘೋಷ ಮಾಡ್ಯಾರ. ಹಿಂದೂಸ್ಥಾನದ ಸುತ್ತ ನಮ್ಮ ಭಾರತ ಸರ್ಕಾರ ಕಾಂಗ್ರೆಸ್ ಕಾಯ್ದೆಗೆ ವಿರುದ್ಧವಾದರು ಜಿನ್ನಾ ಸಾಹೇಬರ. ಕಾಂಗ್ರೆಸ್ ಕಾಯ್ದೆಗೆ ವಿರುದ್ಧವಾದರು ಜಿನ್ನಾ ಸಾಹೇಬರ. ಮಗಡ ಹೊಪ್ಪ ಮಾಡಿ ತಪ್ಪ ನಡೆಸ್ಯಾರ. ಮುಖ್ಯಮಂತ್ರಿ ಇದ್ರು ನಮ್ಮ ನೆಹರೂರವರ.
ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಪುಟ್ಟ ಪತ್ರ ಬರೆದು ಜಾಹೀರ ಮಾಡ್ಯಾರ. ಪುಟ್ಟ ಪತ್ರ ಬರೆದು ಜಾಹೀರ ಮಾಡ್ಯಾರ. ಬಂದೂಕ ಬಾಂಬ ತಯ್ಯಾರ ಮಾಡ್ಯಾರ ಮಿಲಿಟರಿ ಜನರ.
ಪತ್ರ ಬರೆದು ಜಾಹೀರ ಮಾಡ್ಯಾರ. ಪತ್ರ ಬರೆದು ಜಾಹೀರ ಮಾಡ್ಯಾರ. ಬಂದೂಕು ಬಾಂಬ್ ತಯ್ಯಾರ ಮಾಡ್ಯಾರ ಮಿಲಿಟರಿ ಜನರ.
ಪತ್ರ
ಬರೆದು ಜಾಹೀರ ಮಾಡ್ಯಾರ.
ಪತ್ರ ಬರೆದು ಜಾಹೀರ ಮಾಡ್ಯಾರ. ಬಂದುಕ ಬಾಮ
ತಯ್ಯಾರ ಮಾಡ್ಯಾರ ಮಿಲ್ಟ್ರಿ ಜನರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಪಠಾಣ ಬಿಟ್ರಿ ಪತ್ತೆ ಇಲ್ಲದ ಊರ ಬಿಟ್ಟಾರ.
ಪಠಾಣ ಬಿಟ್ರೆ ಪತ್ತೆ ಇಲ್ಲದ
ಊರ ಬಿಟ್ಟಾರ. ಕೊಪ್ಪಳ ಜಿಲ್ಲಾ ಹಳ್ಳಿಯವರು ಗಂಡ ಎದ್ದಾರ. ಕರುಣಗೇರಿ ಕಚೇರಿಗೆಲ್ಲ
ಬೆಂಕಿ ಹಚ್ಚಾರ. ಕರುಣಗೇರಿ ಕಚೇರಿಗೆಲ್ಲ ಬೆಂಕಿ ಹಚ್ಚಾರ.
ಪೊಲೀಸ್ ಪಾಟೀಲ ಸರ್ಕಾರೆಲ್ಲ
ಅವ್ವ ಹಾರ್ಯಾರ.
ಮುಂಜಾನೆ ಹತ್ತು ಸಸದೆಯವರು
ತತ್ವೆ ಮಾಡ್ಯಾರ. ಮಹಾತ್ಮರೊಳ್ಳೆ ಸತ್ಯವಂತರ. ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಅನೇಕರೆಂಬ ಧೈರ್ಯದವರು ಊರ ಬಿಟ್ಟಾರ. ಅನೇಕರೆಂಬ ಧೈರ್ಯದವರು
ಊರ ಬಿಟ್ಟಾರ.
ಧೈರ್ಯದವರು
ಅಲ್ಲೇ ಇದ್ದಾರ. ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ರಜಬಿ ಸಾಬರು ನಿಜಾಮರಿಗೆ
ಉಪದೇಶ ಮಾಡ್ಯಾರ.
ರಜಬಿ ಸಾಬರು ನಿಜಾಮರಿಗೆ
ಉಪದೇಶ ಮಾಡ್ಯಾರ.
ಕಡೆ ಹಳ್ಳಿ ಕರಮುಡಿಗೆ ಕ್ಯಾಂಪ್ ಹಾಕ್ಯಾರ. ಸುತ್ತ ಎಲ್ಲ ಮಿಲಿಟರಿಗಳಿಗೆ
ಪತ್ರ ಬರೆದಾರ.
ಸುತ್ತ ಎಲ್ಲ ಮಿಲಿಟರಿಗಳಿಗೆ ಪತ್ರ ಬರೆದಾರ. ಹಗಲೇ ರಾತ್ರಿ ಹನ್ನೆರಡು ತಾಸು ಪಾರ ನಡೆಸ್ಯಾರ. ಒಟ್ಟಿನ ಮೇಲೆ
ಕಾಂಗ್ರೆಸ್ಸಿನವರು ಯುದ್ಧಕ್ಕೆ ತಯ್ಯಾರ. ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಪೊಲೀಸ ಪಟೇಲರೆಲ್ಲರೂ
ತಯಾರಾಗ್ಯಾರ. ಪೊಲೀಸ ಪಟೇಲರೆಲ್ಲರೂ ತಯಾರಾಗ್ಯಾರ.
ಮುಂದೆ ಮಿಲಿಟರಿ ಹಿಂದೆ ಪಲ್ಟಿ ಜನರು ಹೊಂಟಾರ.
ತಯಾರಾಗ್ಯಾರ ಪೊಲೀಸ ಪಟೇಲರೆಲ್ಲರೂ ತಯಾರಾಗ್ಯಾರ. ಮುಂದೆ ಮಿಲ್ಟ್ರಿ ಹಿಂದೆ ಮಿಲ್ಟ್ರಿ ಜನರ ಹೊಂಟಾರ. ಗಾಂಧಿ
ಪೊಲೀಸ ಪಟೇಲರೆಲ್ಲರೂ ತಯಾರಾಗ್ಯಾರ, ಪೊಲೀಸ ಪಟೇಲರೆಲ್ಲರೂ ತಯಾರಾಗ್ಯಾರ. ಮುಂದೆ ಮಿಲ್ಟ್ರಿ ಹಿಂದೆ ಪಲ್ಟಿ ಜನರು ಹೊಂಟಾರ. ಗಾಂಧಿ
ಸತ್ಯವಂತರ, ಗಾಂಧಿ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಮಹಾತ್ಮರೊಳ್ಳೆ ಸತ್ಯವಂತರ.
ಕಳಮುಡಿಯವರು ಕಾಲ ಕೆದರಿ ಜಗಳ ತಗದಾರ, ಕಾಲ ಕೆದರಿ ಜಗಳ ತಗದಾರ. ಬಡಬಗ್ಗರ ಹೊರಗನೆಲ್ಲ ಲೂಟಿ ಮಾಡ್ಯಾರ. ಹಾಳಕೇರಿ ಹಳ್ಳಿಯವರು ಹಲ್ಲ ಕಡಿದಾರ,
ತಾಳಕೇರಿ ಹಳ್ಳಿಯವರು ಹಲ್ಲ ಕಡಿದಾರ.
ಕಿತ್ತಿಗದ್ದು ಒಟ್ಟು
ಬೆಂಕಿ ಹಚ್ಚಾರ.
ಓಡಿ ಬಂದು ಮಿಲ್ಟ್ರಿಯವರಿಗೆ ಬುದ್ಧಿ ತಿಳಿಸ್ಯಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಇಂಡಿಯಾ ಸರ್ಕಾರದವರು
ಇದರ ಆಗ್ಯಾರ, ಇಂಡಿಯಾ ಸರ್ಕಾರದವರು ಇದರ ಆಗ್ಯಾರ.
ಕಣ್ಣ ಮಿಷನ್ನ ಬಂದುಕ ಬಾಂಬ್ ಎಲ್ಲ ತಯಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಇಂಡಿಯಾ ಸರ್ಕಾರದವರು ಎದರಾಗ್ಯಾರ,
ಇಂಡಿಯಾ ಸರ್ಕಾರದವರು ಎದರಾಗ್ಯಾರ.
ಕಣ್ಣ ಮಿಷನ್ನ ಬಂದುಕ ಬಾಂಬ್
ಎಲ್ಲ ತಯ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ನೆಹರು ವಲ್ಲಭಾಯಿ ಪಟೇಲ
ಎಲ್ಲರೂ ಕೂಡ್ಯಾರ, ಎಲ್ಲರೂ ಕೂಡ್ಯಾರ.
ರೈಲು ಹಿಡಿದು ಹೋದಂಗಾತ್ರಿ ಹೋತಾರ. ಬಡವು ಬಾಂಡರ ಮರಿಗೆ ಕಣ್ಣ ಮಿಷನ್ನ ಓಡ್ಯಾರ, ಬಡವು ಬಾಂಡರ ಮರಿಗೆ ಕಣ್ಣ ಮಿಷನ್ನ ಓಡ್ಯಾರ. ಉಳ್ಳೆ ಹೊಡೆದಂಗಾಯ್ತು ಎಲ್ಲಿ ಯಾರ್ಯಾರ, ಅವರು ಇವರು ಎಷ್ಟೋ ಮಂದಿ.
ಗಾಯತ್ರಿ ನಮ್ಮ
ಪ್ರಾಣ ಕೊಟ್ಟಾರ. ಗಾಂಧಿ
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಅನೇಕ ಎಂಬುವರೆಲ್ಲ ಊರ ಅನೇಕ
ಬಿಟ್ಟಾರ, ಎಂಬುವರೆಲ್ಲ ಊರ ಬಿಟ್ಟಾರ.
ಧೈರ್ಯದವರು ಸಂಗಪ್ಪ ದೇಸಾಯಿ ಇಲ್ಲೇ ಇದ್ದಾರ.
ಊರ ಬಿಟ್ಟಾರ, ಊರ ಬಿಟ್ಟಾರ. ಧೈರ್ಯದವರು ಸಂಗಪ್ಪ ದೇಸಾಯಿ ಇಲ್ಲೇ ಇದ್ದಾರ.
ಗಾಂಧಿ ಎಂಬುವರೆಲ್ಲ ಊರ ಬಿಟ್ಟಾರ. ಅನೇಕರೆಂಬುವರೆಲ್ಲ ಊರ ಬಿಟ್ಟಾರ. ಧೈರ್ಯದವರು ಸಂಗಪ್ಪ ದೇಸಾಯಿ ಇಲ್ಲೇ ಇದ್ದಾರ. ಗಾಂಧಿ
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಪಠಾಣ ಮಿಲ್ಟ್ರಿ ತಯಾರಾತೋ ಎಷ್ಟೋ ಜನರ, ಪಠಾಣ ಮಿಲ್ಟ್ರಿ ತಯಾರಾತೋ ಎಷ್ಟೋ ಜನರ, ಅವರಿಗಲ್ಲಿ ಊರ ಬಿಟ್ರು ಹಿಂದೂ ಜನರ. ಮಧುರಿಗೆ ಹೋಗಿ ತುಂಡು ಕುರಿಯ ತಿರುವಿ ತಂದಾರ. ಮಧುರಿಗೆ ಹೋಗಿ ತುಂಡು ಕುರಿಯ ತಿರುವಿ ತಂದಾರ. ಅಲ್ಲಿ ಹೆಣ್ಣು ಮಕ್ಕಳ ತಾಯಿ ಮೂಗುತಿ ಹರಿದಾರ. ಅವಸರ ಮಾಡಿ ಅರಮನೆ ಹೊಕ್ಕು ಕೋಟೆ ಸೇರಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಜನರ ಎತ್ತು ಎಮ್ಮೆಗಳನ್ನು ಮನೆಯ ಬಿಡಿಸಾರ.
ಎತ್ತು ಎಮ್ಮೆಗಳನ್ನು ಮನೆಯ ಬಿಟ್ಟಾರ.
ಪ್ರಜೆಗಳ ಹಿತಕ ಬಾಂಬು ಹಾಕಲು ಬಂದು ಇಳಿಸ್ಯಾರ. ಗಾಂಧಿ
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಜನರ ಎತ್ತು ಎಮ್ಮೆಗಳನ್ನು ಮನೆಯ ಬಿಡಿಸ್ಯಾರ. ಜನರ ಎತ್ತು ಎಮ್ಮೆಗಳನ್ನು ಮನೆಯ ಬಿಡಿಸ್ಯಾರ.
ಅಲ್ಲಕ್ ಬರ್ತೇನೆ ಸಾಂಗಿದ.
ಪ್ರಜೆಗಳ ಹಿತಕ ಬಾಂಬು ಹಾಕಲು ಬಂದು ಇಳಿಸ್ಯಾರ. ಗಾಂಧಿ
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ನೆಹರು ವಲ್ಲಭಾಯಿ ಪಟೇಲರೆಲ್ಲ
ಎಲ್ಲರ ಕೂಡ್ಯಾರ,
ನೆಹರೂರಲ್ಲ ಬಾಯಿ ಪಟೇಲರೆಲ್ಲರೂ ಕೂಡ್ಯಾರ. ನಿಜಾಮ ಸಾಬರ ಆಳಿಕೆ ಇಲ್ಲಿ ಮುಗಿದು ಅಂತಾರ. ಕಟ್ಟುಳ್ಳವರ ಮನೆಯ ಹೊತ್ತು ಸುಲಿಗೆ ಮಾಡ್ಯಾರ. ಕಟ್ಟುಳ್ಳವರ ಮನೆಯ ಹೊತ್ತು ಸುಲಿಗೆ ಮಾಡ್ಯಾರ. ನೆಹರೂರವರ ಕಾಲ ಹೋತು ಅರೆರೆರೆರೆ. ನೆಹರೂರವರು ಕೇಳಿದ ವೇಳೆ ಸಾಧಿಸಿ ತಂತಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಆ ನೆಹರೂರಿನ ದಂಡ ನೋಡಿ ಪಠಾಣರೆಲ್ಲರ ಶಸ್ತ್ರಗಳನ್ನು ಕೆಳಗೆ ಇಟ್ಟು ಕೈಯ ಎತ್ತಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ನೆಹರೂರಿನ ದಂಡ ನೋಡಿ ಪಠಾಣರೆಲ್ಲರೂ ಶಸ್ತ್ರಗಳನ್ನು ಕೆಳಗೆ ಇಟ್ಟು ಕೈಯ ಎತ್ತಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಭಾರತ ಸರ್ಕಾರ ಭಯಗೊಂಡವರು ಕಾರ ಮಾಡ್ಯಾರ. ಭಾರತ ಸರ್ಕಾರ ಭಯಗೊಂಡವರು ಕಾರ ಮಾಡ್ಯಾರ. ಅಂತರ ಮಾರ್ಗದ ವಿಮಾನ ತರಿಸಿ ಬಾಂಬ್ ಹೊಡೆಸ್ಯಾರ. ಅಂತರ ಮಾರ್ಗದ ವಿಮಾನ ತರಿಸಿ ಬಾಂಬ್ ಹೊಡೆಸ್ಯಾರ. ಅಂತರ ಮಾರ್ಗದ ವಿಮಾನ ತರಿಸಿ ಬಾಂಬ್ ಹೊಡೆಸ್ಯಾರ. ಹಳೆ ಬಿದ್ದು ಹಂಸರ ಗುಡ್ಡಕ ಮುತ್ತಿಗೆ ಹಾಕ್ಯಾರ. ಒಟ್ಟಿನ ಮೇಲೆ ಕಾಂಗ್ರೆಸ್ನವರು ಯುದ್ಧಕ್ಕೆ ತಯಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಗಳು ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಮಂತ್ರ ಜನರು ಕುಂತು ಕಂತ್ರಿ ಮಾಡ್ಯಾರ. ಮಂತ್ರ ಜನರು ಕುಂತು ಕಂತ್ರಿ ಮಾಡ್ಯಾರ. ಬೆನ್ನು ಹತ್ತಿ ಬಂದಂಗಾತ್ರಿ ಭಾರತ ಸರ್ಕಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಗಳು ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಏ ಮಂತ್ರ ಜನರು ಕುಂತು ಕಂತ್ರಿ ಮಾಡ್ಯಾರ. ಮಂತ್ರ ಜನರು ಕುಂತು ಕಂತ್ರಿ ಮಾಡ್ಯಾರ. ಬೆನ್ನು ಹತ್ತಿ ಬಂದಂಗಾತ್ರಿ ಭಾರತ ಸರ್ಕಾರ.
ಮಹಾತ್ಮರೊಳ್ಳೆ ಸತ್ಯವಂತರ, ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಮೂರು ದಿವಸ ಗುಡ್ಡದೊಳಗೆ ಗುಪ್ತ ಇಟ್ಟಾರ. ಮೂರು ದಿವಸ ಗುಡ್ಡದೊಳಗೆ ಗುಪ್ತ ಇಟ್ಟಾರ. ತಿಳಿಯದ ನಿಜ ಗುಪ್ತ ಬಾಣ ನಡೆಸಾರ. ಒಟ್ಟಿನ ಮೇಲೆ
ಕಾಂಗ್ರೆಸ್ಸಿನವರು ಯುದ್ಧಕ್ಕೆ ತಯಾರ. ಒಟ್ಟಿನ ಮೇಲೆ ಕಾಂಗ್ರೆಸ್ಸಿನವರು ಯುದ್ಧಕ್ಕೆ ತಯಾರ.
ಈ ಕಮಲಾಟಿ ಘೋರ ಮೇಟೆ ಜನರ.
ಮಹಾತ್ಮರೊಳ್ಳೆ ಸತ್ಯವಂತರ. ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಯಾದಿ ಪ್ಯಾಟೆ ಸುತ್ತ ನಾಡಿಗೆ ಜಾಹೀರ. ಯಾದಿ ಪ್ಯಾಟೆ ಸುತ್ತ ನಾಡಿಗೆ ಜಾಹೀರ. ಹಿರೇ ಮಸುತಿ ಶರಣರು ಧೀರ ಬಯ್ಯಾದ ಬೀರ.
ನಾಡಿಗೆ ಸ್ವಂತ ನಾಡಿಗೆ ಜಾಹೀರ. ನಾಡಿಗೆ ಸ್ವಂತ ನಾಡಿಗೆ ಜಾಹೀರ. ಹಿರೇ ಮಸುತಿ ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಯಾದಿ ಪ್ಯಾಟೆ ಸುತ್ತ ನಾಡಿಗೆ ಜಾಹೀರ. ಯಾದಿ ಪ್ಯಾಟೆ ಸುತ್ತ ನಾಡಿಗೆ ಜಾಹೀರ. ಹಿರೇ ಮಸುತಿ ಶರಣರು ಧೀರ ಬಯ್ಯಾದ ಬೀರ.
ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಹೊಸಗೀರ ಕೇಸು ಪೀರ ಹಾಡನ ಹೊಸತಾರ.
ಸತ್ಯಗೀರ ಕೇಸು ಪೀರ ಹಾಡನ ಹೊಸತಾರ.
ಎಷ್ಟೋ ಹೇಳಿದ್ರು ಪಟ್ಟ ಮಲಕೂರ. ತಪ್ಪೋ ತಡೆಗಳ
ಹೇಳ್ರಿ ಬಲ್ಲವರ. ತಪ್ಪು ತಡೆಗಳು ಇದ್ರ ಮಾಡಿ ಹೇಳ್ರಿ ಬಲ್ಲವರ.
ತಾಳ ನಿಲ್ಲದ ಮ್ಯಾಳ ಕಟ್ಟಿ ಪಾದ ಹಾಡೋರ. ತೋಡಿ ಕೊಟ್ಟು ಹಾಡೋ
ಮಲ್ಲ ಜಾಹೀರ. ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ.
ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಗಾಂಧಿ ಮಹಾತ್ಮರೊಳ್ಳೆ ಸತ್ಯವಂತರ. ಹಿಂದೂಸ್ತಾನದ ಹಿತಕ್ಕಾಗಿ ಅವರು
ಚಳವಳಿ ಹೂಡ್ಯಾರ. ಗಾಂಧಿ ಮಹಾತ್ಮರೊಳ್ಳೆ
ಸತ್ಯವಂತರ.